ಯಾಕೆಂದ್ರೆ ಪ್ರತಿಯೊಂದು ಪಕ್ಷ, ಪ್ರತಿಯೊಂದು ವೃತ್ತಿ ಆ ಕಾನ್ಸ್ಟಿಟ್ಯೂಷನ್ ಬೇಸ್ ಮೇಲೆ ನಿಂತಿರೋದು ಅಲ್ವಾ? ಅಂತಂದಾಗ ಇದ್ರಲ್ಲಿ ಯಾವ ಪಕ್ಷ ಬರೋದಿಲ್ಲ, ಯಾವ ವ್ಯಕ್ತಿನೂ ಬರೋದಿಲ್ಲ, ಯಾವ ವೃತ್ತಿನೂ ಬರೋದಿಲ್ಲ. ಪ್ರತಿಯೊಬ್ಬರು ಇದಕ್ಕೆ ಸಪೋರ್ಟ್ ಮಾಡಲೇಬೇಕು. ಅದು ಜನನೇ ನೋಡ್ತಾ ಇದ್ದಾರೆ ಈಗ. ಈಗ ಅಮಿತ್ ಷಾ ಆ ಥರ ಹೇಳಿಕೆ ಕೊಟ್ಟು ಎಷ್ಟು ದಿವಸ ಆಯ್ತು ಅಲ್ವಾ? ಇಷ್ಟು ದಿವಸ ಬೇಕಾ ಒಬ್ಬ ಆ ಥರ ನಿಂದನೆ ಮಾಡಿರೋಂಥ ವ್ಯಕ್ತಿಗೆ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಇಷ್ಟು ದಿವಸ ಬೇಕಾ? ಅದೇ ಒಬ್ಬ ಸಾಮಾನ್ಯ ಪ್ರಜೆ ಹೇಳಿದ್ರೆ ಅವರು ಬಿಟ್ಕೊಡ್ತಿದ್ರ? ವಿಚಾರವಾಗಿ ಇವರು ಸಂಸತ್ನಲ್ಲಿ ಆ ಥರ ಹೇಳಿಕೆ ಕೊಟ್ಟಿರೋದು ಎಲ್ಲರಿಗೂ ಗೊತ್ತಾಗಿದೆ, ತುಂಬಾ ದಿನಗಳಾಗಿದೆ. ಬಟ್ ಆದ್ರೂ ಕೂಡ ಅವರು ಇನ್ನೂ ಕ್ಷಮೆನೂ ಕೇಳಿಲ್ಲ, ಅವರು ಅಧಿಕಾರದಿಂದ ವಜಾನೂ ಆಗಿಲ್ಲ, ಅವ್ರ ಮೇಲೆ ಯಾವುದೇ ರೀತಿಲಿ ಕ್ರಮವನ್ನ ಕೈಗೊಂಡಿಲ್ಲ ಅಂತಂದ್ರೆ ಕೇಂದ್ರ ಸರ್ಕಾರ ಸತ್ತು ಹೋಗಿದೆ. ಈಗ ಬಿಜೆಪಿ ಅವ್ರದ್ದು ಮನಸ್ಥಿತಿ ಏನಿದೆ ಅಂತಂತ ಇದರಲ್ಲೇ ಅರ್ಥ ಆಗುತ್ತೆ. ಯಾಕೆ ಅಂತಂದ್ರೆ ಅವರು ಸಪೋರ್ಟರ್ಸ್ ಅಂತ ಈ ತರ ಹೇಳಿಕೆಗೆ ಬಿಜೆಪಿ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಅರ್ಥ ಅಲ್ವಾ? ಇಲ್ಲ ಅಂದಿದ್ರೆ ಅವ್ರು ಇಷ್ಟೊತ್ತಿಗೆ ಆಲ್ರೆಡಿ ವಜಾ ಮಾಡಿ ಅವ್ರನ್ನ ಗಡೀಪಾರು ಮಾಡ್ಬೇಕಾಗಿತ್ತು. ಖಂಡಿತ ಕೊಡ್ತೀವಿ. ಎಲ್ಲಿವರೆಗೆ ಅಮಿತ್ ಷಾ ಅವ್ರನ್ನ ವಜಾ ಮಾಡೋದಿಲ್ವೋ ಅಲ್ಲಿವರೆಗೂ ಇದು ನಡೀತಾನೆ ಇರುತ್ತೆ. ಸಂಪೂರ್ಣ ಬೆಂಬಲ ಕೊಡ್ತೀವಿ. ಈಗ ವಿವಿಧ ಸಂಘಟನೆಗಳು ಇವತ್ತು ಬಂದ್ ಕರೆ ಕೊಟ್ಟಿದ್ರು, ಹೌದು. ನಾವು ಇಲ್ಲಿ ನಾವು ಸಂಘಟನೆ ತಾನೆ, ವಕೀಲರ ಸಂಘ, ವಕೀಲರ ಸಂಘಟನೆಯೂ ಸಂಘಟನೆ. ಅದರಿಂದ ನಮ್ಮ ಸಂಘದಿಂದನೂ ಕೂಡ ಅವ್ರಿಗೆ ಒಮ್ಮತದಿಂದ ಇವತ್ತು ಬಂದ್ಗೆ ನಾವು ಸಪೋರ್ಟ್ ಮಾಡಿದ್ದೀವಿ. ಹಾಗೂ ಕಾರ್ಯಕಲಾಪಗಳಿಂದ ಹೊರಗು ಹೊರಗುಳಿದು ನಾವು ಇವತ್ತು ಬೈಕ್ ರ್ಯಾಲಿ ಎಲ್ಲ ಮಾಡಿ ನಾವು ಇವತ್ತು ಬಂದ್ಗೆ ಸಪೋರ್ಟ್ ಮಾಡಿದ್ದೀವಿ. ಯಶಸ್ವಿಯಾಗಿದೆ ಬಂದು. ಅದು ಜನನೇ ನೋಡ್ತಾ ಇದ್ದಾರೆ ಈಗ. ಈಗ ಅಮಿತ್ ಷಾ ಆ ಥರ ಹೇಳಿಕೆ ಕೊಟ್ಟು ಎಷ್ಟು ದಿವಸ ಆಯಿತು ಅಲ್ವಾ? ಇಷ್ಟು ದಿವಸ ಬೇಕಾ ಒಬ್ಬ ಆ ಥರ ನಿಂದನೆ ಮಾಡಿರೋಂಥ ವ್ಯಕ್ತಿಗೆ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಇಷ್ಟು ದಿವಸ ಬೇಕಾ? ಅದೇ ಒಬ್ಬ ಸಾಮಾನ್ಯ ಪ್ರಜೆ ಹೇಳಿದರೆ ಅವರು ಬಿಟ್ಕೊಡ್ತಿದ್ರಾ ಅಲ್ವಾ? ಯಾರು ಮಾತಾಡ್ಕೂಡ್ದು ಇದ್ರ ಬಗ್ಗೆ. ಅಂಥದ್ರಲ್ಲೂ ಆ ವಿಚಾರ ಆ ವಿಚಾರವಾಗಿ ಇವರು ಸಂಸತ್ನಲ್ಲಿ ಆ ಥರ ಹೇಳಿಕೆ ಕೊಟ್ಟಿರೋದು ಎಲ್ಲರಿಗೂ ಗೊತ್ತಾಗಿದೆ, ತುಂಬ ದಿನಗಳಾಗಿದೆ. ಬಟ್ ಆದರೂ ಕೂಡ ಅವರು ಇನ್ನೂ ಕ್ಷಮೆನೂ ಕೇಳಿಲ್ಲ, ಅವರು ಅಧಿಕಾರದಿಂದ ವಜಾನೂ ಆಗಿಲ್ಲ, ಅವ್ರ ಮೇಲೆ ಯಾವುದೇ ರೀತಿಲಿ ಕ್ರಮವನ್ನು ಕೈಗೊಂಡಿಲ್ಲ ಅಂತಂದರೆ ಕೇಂದ್ರ ಸರ್ಕಾರ ಸತ್ತು ಹೋಗಿದೆ. ಎಲ್ಲ ನಾಟಕ, ಒಂಥರ ಕಂಡು ಕಾಣದೇ ಇರೋ ರೀತಿ ನಟನೆ ಮಾಡ್ತಾಯಿದ್ದಾರೆ, ಆಯಿತಾ? ಆಮೇಲೆ ಅವ್ರ ಅವ್ರ ಅವರ ಮನಸ್ಥಿತಿ ಒಂದೇ ಇದೆ ಅಂತ ಇದರಲ್ಲೇ ಅರ್ಥ ಆಗಲ್ವಾ? ಈಗ ಬಿ ಜೆ ಪಿ ಅವ್ರದ್ದು ಮನಸ್ಥಿತಿ ಏನಿದೆ ಅಂತಂತ ಇದರಲ್ಲೇ ಅರ್ಥ ಆಗುತ್ತೆ. ಯಾಕೆ ಅಂತಂದರೆ ಅವರು ಸಪೋರ್ಟರ್ಸ್ ಅಂತ ಈ ಥರ ಹೇಳಿಕೆಗೆ ಬಿ ಜೆ ಪಿಯವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಅರ್ಥ ಅಲ್ವಾ? ಇಲ್ಲ ಅಂದಿದ್ರೆ ಅವ್ರು ಇಷ್ಟೊತ್ತಿಗೆ ಆಲ್ರೆಡಿ ವಜಾ ಮಾಡಿ ಅವ್ರನ್ನ ಗಡೀಪಾರು ಮಾಡಬೇಕಾಗಿತ್ತು, ಆಯಿತಾ? ಸದಸ್ಯತ್ವದಿಂದ ವಜಾಗೊಳ್ಬೇಕಾಗಿತ್ತು. ಸಚಿವ ಸ್ಥಾನ ಅಲ್ಲ, ಬಿ ಜೆ ಪಿಯ ಪ್ರಾಥಮಿಕ ಸದಸ್ಯತ್ವ ಇರುತ್ತಲ್ಲ, ಅದರಿಂದನೇ ವಜಾ ಮಾಡಬೇಕಾಗಿತ್ತು ಅವ್ರಿಗೆ ಸಂವಿಧಾನದ ಮೇಲೆ ಗೌರವ ಇದ್ದಿದ್ರೆ.
ಅಲ್ವಾ? ಆದ್ದರಿಂದ ಅವ್ರಿಗೆ ಸಂವಿಧಾನದ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲ ಅವ್ರಿಗೆ. ಆದ್ದರಿಂದ ನಾವು ಈ ಹೋರಾಟ ನಿಲ್ಲಲ್ಲ, ಮಾಡ್ತಾ ಇರ್ತೀವಿ. ಮಾಡ್ಬೋದು, ಮಾಡ್ತಾರೆ ಅದನ್ನು ದೊಡ್ಡ ಈಗ ಕಾನೂನು ಘಟಕದಿಂದ ಖಂಡಿತ ಮಾಡ್ತೀವಿ ಅಂತಂದರೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ಈಗ, ನೀವು ವಜಾ ಮಾಡಿ ಅಂತ. ಅವರು ಮುಂದಿನ ದಿನಗಳಲ್ಲಿ ಅವ್ರೇನು ಕ್ರಮ ಕೈಗೊಳ್ಳಲಿಲ್ಲ ಅಂತಂದರೆ ನಾವು ಕರ್ನಾಟಕ ಕರ್ನಾಟಕ ಅಲ್ಲ, ದೇಶಾದ್ಯಂತ ವಕೀಲರುಗಳು ನಾವು ಕ ಏನು ಕಾನೂನು ಮುಖಾಂತರ ನಾವು ಕ ಕ್ರಮ ಜರುಗಿಸೋಕ್ಕೆ ನಾವು ಕಾನೂನು ಪ್ರಕಾರ ಹೋರಾಟ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದನ್ನು ಖಂಡಿತ ಮಾಡೇ ಮಾಡ್ತೀವಿ, ಖಂಡಿತ ಕೊಡ್ತೀವಿ, ಸಂಪೂರ್ಣ ಬೆಂಬಲ ಕೊಡ್ತೀವಿ, ಖಂಡಿತ ಕೊಡ್ತೀವಿ.
ಇವತ್ತು ಸಂಪೂರ್ಣ ಬೆಂಬಲ ಇರ್ತದ.
ಎಲ್ಲಿವರೆಗೆ ಅಮಿತ್ ಷಾ ಅವ್ರನ್ನ ವಜಾ ಮಾಡೋದಿಲ್ವೋ ಅಲ್ಲಿವರೆಗೂ ಇದು ನಡೀತಾನೆ ಇರುತ್ತೆ. ಸಂಪೂರ್ಣ ಬೆಂಬಲ ಕೊಡ್ತೀವಿ. ಸಂವಿಧಾನ ನಿಂತಿರ ಸಂವಿ ಸಂವಿಧಾನ ಬರೆದಂಥವರು ವಕೀಲರೇ, ಅಂಬೇಡ್ಕರ್ ಅವರು ವಕೀಲರೇ, ಮೂಲ ಮೂಲವಾಗಿ ಅವರು ವಕೀಲರು ಅಲ್ವಾ?
ಇಲ್ಲ, ವ್ಯಕ್ತಿ ಇಲ್ಲ.
ವಕೀಲರು ವಕೀ ವಕೀಲರಾಗಿರೋದ್ರಿಂದ ಹಾಗೂ ಆ ಸಂವಿಧಾನದ ಚೌಕಟ್ಟಲ್ಲಿ ವಕೀಲಿಕೆ, ಕೋರ್ಟು ಮತ್ತು ಜು ನ್ಯಾಯಾಂಗ ಎಲ್ಲ ವ್ಯವಸ್ಥೆ ಇರೋದು ಯಾವುದ್ರ ಅಡಿಯಲ್ಲಿ, ಯಾವುದ್ರ ಮೇಲೆ? ಸಂವಿಧಾನದ ಮೇಲೆ. ಅದನ್ನು ನಾವು ರಕ್ಷಣೆ ಮಾಡ್ಕೋಬೇಕು ಅಂತಂದರೆ ನಾವು ಬೆಂಬಲ ಕೊಡಲೇಬೇಕು, ನಾವು ಹೋರಾಟ ಮಾಡಲೇಬೇಕು.
ಅದು ಪಕ್ಷಾತೀತವಾಗಿ ಬೆಂಬಲ.
ಪಕ್ಷಾತೀತವಾಗಿ ಬೆಂಬಲ ಕೊಡಲೇಬೇಕು ಇದಕ್ಕೆ. ಆ ಪಕ್ಷ ಈ ಪಕ್ಷ ಅನ್ನಲೂಬಾರ್ದು, ಆ ವೃತ್ತಿ ಈ ವೃತ್ತಿ ಅನ್ನಲೂಬಾರ್ದು. ಯಾಕೆಂದರೆ ಪ್ರತಿಯೊಂದು ಪಕ್ಷ ಪ್ರತಿಯೊಂದು ವೃತ್ತಿ ಆ ಕಾನ್ಸ್ಟಿಟ್ಯೂಷನ್ ಬೇಸ್ ಮೇಲೆ ನಿಂತಿರೋದು ಅಲ್ವಾ? ಅಂತಂದಾಗ ಇದ್ರಲ್ಲಿ ಯಾವ ಪಕ್ಷ ಬರೋದಿಲ್ಲ, ಯಾವ ವ್ಯಕ್ತಿನೂ ಬರೋದಿಲ್ಲ, ಯಾವ ವೃತ್ತಿನೂ ಬರೋದಿಲ್ಲ. ಪ್ರತಿಯೊಬ್ಬರು ಇದಕ್ಕೆ ಸಪೋರ್ಟ್ ಮಾಡಲೇಬೇಕು.